ಸ್ನೇಹಿತರೆ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಟ್ರಂಪ್ ತೆರಿಗೆ ಸಮರ ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ. ಆದರೂ ಭಾರತದ ಜೊತೆ ತೆರಿಗೆ ಒಪ್ಪಂದ ಮಾಡಿಕೊಳ್ಳೋದಕ್ಕೆ ಅಮೆರಿಕಾದಿಂದ ಸಾಧ್ಯವಾಗಲೇ ಇಲ್ಲ. ಟ್ರಂಪ್ ಎಲ್ಲಿಗೆ ಹೋದ್ರು ಭಾರತದ ಜೊತೆ ಡೀಲ್ ಮಾಡ್ತಾ ಇದ್ದೇವೆ, ಆದರೆ ಭಾರತ ನಾವು ಹೇಳಿದ್ದಕ್ಕೆಲ್ಲ ಒಪ್ತಾ ಇಲ್ಲ, ಆದರೂ ಏನಾದರೂ ಮಾಡಿ ಭಾರತದ ಜೊತೆ ಡೀಲ್ ಮಾಡಿಕೊಳ್ತೇವೆ ಅಂತ ಟ್ರಂಪ್ ಆಗಾಗ ಹೇಳ್ತಾನೆ ಇರ್ತಾರೆ. ಈಗ ಇಂಡೋನೇಷ್ಯಾದ ಜೊತೆ ಅಮೆರಿಕ ಒಂದು ಒಪ್ಪಂದ ಮಾಡಿಕೊಂಡಿದೆ. ಆ ಒಪ್ಪಂದದ ಪ್ರಕಾರ ಅಮೆರಿಕ ಇಂಡೋನೇಷ್ಯಾದ ಮೇಲೆ 19% ತೆರಿಗೆ ಹಾಕೋದಕ್ಕೆ ಮುಂದಾಗಿದೆ. ಹೀಗೆ ಇಂಥದ್ದೊಂದು ಒಪ್ಪಂದ ಆಗ್ತಾ ಇದ್ದಂತೆ ಭಾರತ ಅಖಾಡಕ್ಕಿಳಿದಿದೆ. ನಮಗೆ ಇಂಡೋನೇಷ್ಯಾಕ್ಕಿಂತಲೂ ಕಡಿಮೆ ಪ್ರಮಾಣದಲ್ಲಿ ತೆರಿಗೆ ವಿಧಿಸಿದ್ರೆ ಮಾತ್ರ ನಾವು ನಿಮ್ಮ ಜೊತೆ ಡೀಲ್ಗೆ ಸಹಿ ಹಾಕ್ತೀವಿ, ಇಲ್ಲ ಅಂದ್ರೆ ನಾವು ನೀವು ಹಾಕುವ ಯಾವುದೇ ಷರತ್ತನ್ನ ಒಪ್ಕೊಳ್ಳೋದಿಲ್ಲ ಅಂತ ನೇರವಾಗಿ ಹೇಳಿಬಿಟ್ಟಿದೆ ಭಾರತ. ಅಲ್ಲಿಗೆ ಹೇಗಾದ್ರೂ ಮಾಡಿ ಭಾರತವನ್ನ ಹೆದರಿಸಿ ಬೆದರಿಸಿ ಡೀಲ್ ಮಾಡಿಕೊಳ್ಳಬಹುದು ಅಂತ ಅಂದುಕೊಂಡಿದ್ದ ಅಮೆರಿಕಾಗೆ ದೊಡ್ಡ ಹಿನ್ನಡೆಯಾಗಿದೆ. ನೀವು ನಮ್ಮ ಜೊತೆ ಡೀಲ್ ಮಾಡಿಕೊಳ್ಳಿ ಅಥವಾ ನಮ್ಮ ಜೊತೆ ಡೀಲ್ ಮಾಡಿಕೊಳ್ಳೋದಕ್ಕೆ ಒಪ್ಪದೇ ಇರಿ, ನಮಗೆ ಅದರಿಂದ ಯಾವುದೇ ತೊಂದರೆ ಇಲ್ಲ ಅಂತ ಭಾರತ ಅಮೆರಿಕಾಗೆ ನೇರವಾಗಿಯೇ ಹೇಳಿಬಿಟ್ಟಿದೆ. ಇದರಿಂದ ಸಹಜವಾಗಿಯೇ ಅಮೆರಿಕಾದ ಗರ್ವ ಭಂಗ ಆಗಿದೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಮೋದಿ ಇಲ್ಲಿ ನಿಜವಾದ ಬಾಸ್ ಯಾರು ಅನ್ನೋದನ್ನ ಜಗತ್ತಿಗೆ ತೋರಿಸುವ ಪ್ರಯತ್ನ ಮಾಡಿದ್ದಾರೆ. ಅಷ್ಟಕ್ಕೂ ಭಾರತ ಅಮೆರಿಕಾಗೆ ಏನು ಹೇಳಿದೆ? ಅಮೆರಿಕಾದ ಷರತ್ತುಗಳಿಗೆ ಭಾರತ ಒಪ್ಪೋದಿಲ್ವಾ? ಅಮೆರಿಕ ಜಿದ್ದಿಗೆ ಬಿದ್ದು ಭಾರತದ ಮೇಲೆ ತೆರಿಗೆ ಹೆಚ್ಚಳ ಮಾಡಿದ್ರೆ ಅದರಿಂದ ಭಾರತಕ್ಕೆ ಏನೆಲ್ಲ ತೊಂದರೆಯಾಗುವ ಸಾಧ್ಯತೆ ಇದೆ, ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಅಮೆರಿಕ ತೆರಿಗೆ ಸಮರ ಶುರು ಮಾಡಿದಾಗಿನಿಂದ ಜಗತ್ನಲ್ಲಿ ಒಂದು ಭಯ ಆವರಿಸಿತ್ತು. ನಮಗೆ ಎಷ್ಟು ತೆರಿಗೆ ಹಾಕ್ತಾರೆ, ಅವರ ಷರತ್ತುಗಳಿಗೆ ಒಪ್ಪದೇ ಇದ್ರೆ ಹೆಚ್ಚು ತೆರಿಗೆ ಹಾಕಿಬಿಡ್ತಾರಾ, ಹಾಗೆ ಹೆಚ್ಚು ತೆರಿಗೆ ಹಾಕಿಬಿಟ್ರೆ ಆರ್ಥಿಕತೆಯ ಮೇಲೆ ಹೊಡೆತ ಬೀಳೋದಿಲ್ವಾ ಅಂತ ತುಂಬಾ ದೇಶಗಳು ತಲೆಕೆಡಿಸಿಕೊಂಡಿದ್ದವು. ಕೆಲವು ದೇಶಗಳಂತೂ ಅಮೆರಿಕಾದ ಧಮಕಿಗಳಿಗೆ ಹೆದರಿ ಅಮೆರಿಕ ಹೇಳಿದ್ದಕ್ಕೆಲ್ಲ ಜೈ ಅಂತ ಹೇಳಿ ಅಮೆರಿಕಾಗೆ ತಲೆಬಾಗಿ ಕೂಡ ಆಗಿದೆ. ಆದರೆ ಈ ವಿಷಯದಲ್ಲಿ ಭಾರತ ಮಾತ್ರ ಗಟ್ಟಿಯಾಗಿ ನಿಂತಿತ್ತು. ಅಮೆರಿಕ ಏನೇ ಧಮಕಿ ಹಾಕಿದ್ರೂ ಕೂಡ ಭಾರತ ಕೇರ್ ಮಾಡಿರಲಿಲ್ಲ, ಈಗಲೂ ಕೇರ್ ಮಾಡಿಲ್ಲ. ಹೀಗಾಗಿ ಟ್ರಂಪ್ ಪದೇ ಪದೇ ಭಾರತದ ಹೆಸರನ್ನ ಹೇಳ್ತಾ ಇರ್ತಾರೆ. ಭಾರತ ಇಲ್ಲಿವರೆಗೆ ನಮ್ಮ ಜೊತೆ ಡೀಲ್ ಮಾಡಿಕೊಂಡಿಲ್ಲ, ಅವರು ನಾವು ಹೇಳಿದಂತೆ ಕೇಳದೇ ಇದ್ರೆ ನಾವಂತೂ ತೆರಿಗೆ ಹೆಚ್ಚು ಮಾಡಿಯೇ ಮಾಡ್ತೇವೆ ಅಂತ ಟ್ರಂಪ್ ಆಗಾಗ ಹೇಳ್ತಾ ಇರ್ತಾರೆ. ಆದರೆ ಟ್ರಂಪ್ ನೀಡ್ತಾ ಇರುವ ಈ ಹೇಳಿಕೆಗಳಿಂದ ಭಾರತಕ್ಕೆ ಯಾವುದೇ ರೀತಿಯ ತೊಂದರೆಗಳು ಆಗಲೇ ಇಲ್ಲ.
ಈಗ ಸೃಷ್ಟಿಯಾಗಿರುವ ವಾತಾವರಣದಿಂದ ಭಾರತದ ಆರ್ಥಿಕತೆ ಮೇಲೆ ಕೂಡ ಪರಿಣಾಮ ಬೀರಿಲ್ಲ. ತೆರಿಗೆ ಹೆಚ್ಚಳದ ಭೀತಿಯ ನಡುವೆ ಕೂಡ ಭಾರತದ ರಫ್ತು ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾನೇ ಇದೆ. ಭಾರತದ ವಿಚಾರದ ಬಗ್ಗೆ ಮುಂದೆ ಹೇಳ್ತೀವಿ. ಅದಕ್ಕಿಂತ ಮೊದಲು ಅಮೆರಿಕ ಹಾಗೂ ಇಂಡೋನೇಷ್ಯಾದ ನಡುವೆ ಆಗಿರುವ ಡೀಲ್ನ ಬಗ್ಗೆ ಗೊತ್ತಿರಬೇಕು. ಅಮೆರಿಕ ಇಂಡೋನೇಷ್ಯಾಗೆ ಒಂದು ಧಮಕಿ ಹಾಕಿತ್ತು. ನಾವು ಹೇಳಿದ್ದಕ್ಕೆಲ್ಲ ಓಕೆ ಹೇಳದೇ ಇದ್ರೆ ನಿಮ್ಮ ಮೇಲೆ 32% ತೆರಿಗೆ ಹಾಕ್ತೀವಿ ಅಂತ ಅಮೆರಿಕ ಹೇಳಿತ್ತು. ಈ ಕುರಿತಂತೆ ಅಮೆರಿಕ ಹಾಗೂ ಇಂಡೋನೇಷ್ಯಾ ನಡುವೆ ಹಲವು ಬಾರಿ ಮಾತುಕತೆಗಳು ಕೂಡ ನಡೆದಿತ್ತು. ಹೀಗೆ ಹಲವು ಸುತ್ತಿನ ಮಾತುಕತೆಯ ಬಳಿಕ ಅಮೆರಿಕ ಹಾಗೂ ಇಂಡೋನೇಷ್ಯಾದ ನಡುವೆ ಕೊನೆಗೂ ಒಂದು ಒಪ್ಪಂದ ನಡೆದು ಹೋಗಿದೆ. ಈ ಒಪ್ಪಂದದ ಪ್ರಕಾರ ಇಂಡೋನೇಷ್ಯಾದ ಮೇಲೆ 19% ತೆರಿಗೆ ಹಾಕೋದಕ್ಕೆ ಅಮೆರಿಕ ಮುಂದಾಗಿದೆ. ಅಂದ್ರೆ ಇಲ್ಲಿ ಚೌಕಾಸಿ ಮಾಡೋದ್ರಲ್ಲಿ ಇಂಡೋನೇಷ್ಯಾ ಮೇಲುಗೈ ಸಾಧಿಸಿಬಿಟ್ಟಿದೆ. ಹೀಗೆ ಅಮೆರಿಕ ಹಾಗೂ ಇಂಡೋನೇಷ್ಯಾದ ನಡುವೆ ಒಪ್ಪಂದ ಆಗ್ತಾ ಇದ್ದಂತೆ ಭಾರತ ಅಮೆರಿಕದ ಮುಂದೆ ಅದೊಂದು ಬೇಡಿಕೆ ಇಟ್ಟಿದೆ. 19%ಕ್ಕಿಂತ ಕಡಿಮೆ ತೆರಿಗೆ ವಿಧಿಸೋದಾದರೆ ಮಾತ್ರ ನಮ್ಮ ಹಾಗೂ ನಿಮ್ಮ ನಡುವೆ ಮಾತುಕತೆ ನಡೆಯುತ್ತೆ. ಅದಕ್ಕಿಂತ ಹೆಚ್ಚಿನ ತೆರಿಗೆಯ ಬಗ್ಗೆ ನೀವು ಬೇಡಿಕೆ ಇಟ್ಟರೆ ನಮ್ಮ ಜೊತೆ ಮಾತುಕತೆಯ ಅಗತ್ಯ ಇಲ್ಲ, ಮುಂದೇನಾಗುತ್ತೋ ಅದನ್ನು ನಾವು ನೋಡ್ಕೊಳ್ತೇವೆ ಅಂತ ಭಾರತ ಅಮೆರಿಕಾಗೆ ಕಡ್ಡಿ ಮುರಿದಂತೆ ಹೇಳಿಬಿಟ್ಟಿದೆ. ಇಲ್ಲಿ ಒಂದು ರೀತಿಯಲ್ಲಿ ಭಾರತ ಅಮೆರಿಕಾಗೆ ಎಚ್ಚರಿಕೆ ಕೊಟ್ಟಿದೆ ಅಂದ್ರೂ ತಪ್ಪಾಗೋದಿಲ್ಲ. ನಮ್ಮ ಹಾದಿಗೆ ನೀವು ಬರೋದಾದರೆ ಬನ್ನಿ, ನೀವು ಹೇಳಿದ ರೀತಿಯಂತೂ ಆಗೋದಿಲ್ಲ. 19%ಕ್ಕಿಂತ ಕಡಿಮೆ ತೆರಿಗೆ ಹಾಕೋದಾದರೆ ಏನಾದರೂ ಮಾತುಕತೆ ಮಾಡಿ ಒಪ್ಪಂದ ಮಾಡ್ಕೊಳ್ಳೋಣ, ಅದು ಬಿಟ್ಟು ಅದಕ್ಕಿಂತ ಹೆಚ್ಚು ತೆರಿಗೆ ಹಾಕುವ ಪ್ಲಾನ್ ಅನ್ನ ನೀವು ಮಾಡಿಕೊಂಡಿದ್ರೆ ನಮ್ಮ ಜೊತೆ ಮಾತುಕತೆ ನಡೆಸುವ ಅಗತ್ಯವೇ ಇಲ್ಲ ಅಂತ ಭಾರತ ಟ್ರಂಪ್ಗೆ ನೇರವಾಗಿಯೇ ಹೇಳಿಬಿಟ್ಟಿದೆ. ಸ್ನೇಹಿತರೆ, ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟೂರ್ ಅನ್ನ ಆಯೋಜನೆ ಮಾಡಿದೆ. ಇದೇ ಆಗಸ್ಟ್ 3ರಿಂದ ಪುರಿ ಜಗನ್ನಾಥ ಯಾತ್ರೆ ಶುರುವಾಗುತ್ತೆ. 3 ನೈಟ್ ಹಾಗೂ 4 ಡೇಗಳ ಟೂರ್ ಇದಾಗಿದ್ದು, ಪುರಿ ಜಗನ್ನಾಥ, ಕೊನಾರ್ಕ್, ಬಿರಾಜಾದೇವಿ ಶಕ್ತಿಪೀಠ, ಭುವನೇಶ್ವರ್, ಧೌಲಿ, ಉದಯಗಿರಿ, ಸ್ಕಂದಗಿರಿ, ಕಟಾಕ್ ಇಷ್ಟೆಲ್ಲ ಪ್ಲೇಸ್ಗಳಿಗೆ ಜಸ್ಟ್ 29,700 ರೂಪಾಯಿಯ ಪ್ಯಾಕೇಜ್ ನಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಈ ಪ್ಯಾಕೇಜ್ ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ನಲ್ಲಿ stay, all meals, AC transport ವ್ಯವಸ್ಥೆ, 24x7 manager assistance ಇದೆಲ್ಲವೂ ಇನ್ಕ್ಲೂಡ್ ಆಗಿರುತ್ತೆ. ಕೆಲವೇ ಕೆಲವು ಸೀಟ್ಗಳು ಮಾತ್ರ ಲಭ್ಯ ಇರೋದು. ಆಸಕ್ತರು ಕೂಡಲೇ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸೀಟ್ ಬುಕ್ ಮಾಡಿ. ಕಾಲ ಯಾವ ರೀತಿ ಬದಲಾಗಿದೆ ನೋಡಿ. ಒಂದು ಕಾಲದಲ್ಲಿ ಅಮೆರಿಕ ಹೇಳಿದಕ್ಕೆಲ್ಲ ಭಾರತ ತಲೆ ಆಡಿಸ್ತಾ ಇತ್ತು. ಅಂತಹ ಅನಿವಾರ್ಯ ಪರಿಸ್ಥಿತಿ ಭಾರತಕ್ಕಿತ್ತು. ಆದರೆ ಈಗ ಭಾರತವೇ ಅಮೆರಿಕದ ಮುಂದೆ ನೇರವಾಗಿ ಷರತ್ತುಗಳನ್ನ ಹಾಕ್ತಾ ಇದೆ. ಇದು ಸದ್ಯ ಈಗ ಭಾರತಕ್ಕಿರುವ ತಾಕತ್ತು ಅಂದ್ರೂ ತಪ್ಪಾಗೋದಿಲ್ಲ. ಭಾರತ ಈಗ ಅಮೆರಿಕದ ಮುಂದೆ ಇಷ್ಟೆಲ್ಲ ಮಾತನಾಡ್ತಾ ಇದೆ ಅಂದ್ರೆ ಸಹಜವಾಗಿಯೇ ಭಾರತದ ಶಕ್ತಿ ಸಾಮರ್ಥ್ಯ ಹೆಚ್ಚಾಗಿದೆ ಅಂತ ಅರ್ಥ. ಭಾರತ ಈಗ ಜಗತ್ತಿನ 4ನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಅಮೆರಿಕದ ಅವಲಂಬನೆ ಇಲ್ಲದೆ ಕೂಡ ನಾವು ಸರ್ವೈವ್ ಆಗಬಹುದು ಅನ್ನುವ ನಂಬಿಕೆ ಭಾರತಕ್ಕಿದೆ. ನಾವು ಅಮೆರಿಕವನ್ನೇ ನೆಚ್ಚಿಕೊಂಡಿರುವ ದೇಶವಲ್ಲ. ಭಾರತ ಈಗ ಬೇರೆ ಬೇರೆ ದೇಶಗಳ ಜೊತೆ ಒಪ್ಪಂದಗಳನ್ನ ಮಾಡಿಕೊಂಡಿದೆ. UAE ಜೊತೆ ಭಾರತ ಒಪ್ಪಂದ ಮಾಡಿಕೊಂಡಿದೆ. ಆಸ್ಟ್ರೇಲಿಯಾ, ಮಾರಿಸಸ್ ಅಷ್ಟೇ ಯಾಕೆ, ಯುರೋಪಿಯನ್ ಹಾಗೂ ಬ್ರಿಟನ್ ದೇಶಗಳ ಜೊತೆ ಕೂಡ ಭಾರತ ಹಲವು ಒಪ್ಪಂದಗಳನ್ನ ಮಾಡಿಕೊಂಡಿದೆ. ಹೀಗಾಗಿ ಅಮೆರಿಕ ಒಂದು ವೇಳೆ ಭಾರತದ ಮೇಲೆ ನಿರ್ಬಂಧಗಳನ್ನ ಹಾಕಿದ್ರೂ ಕೂಡ ಸದ್ಯದ ಮಟ್ಟಿಗೆ ತಲೆ ಕೆಡಿಸಿಕೊಳ್ಳಬೇಕಾದ ಅಗತ್ಯ ಇಲ್ಲ. ಅಮೆರಿಕ ತೆರಿಗೆ ಹೆಚ್ಚಳ ಮಾಡಿದ್ರೆ ಸ್ವಲ್ಪ ದಿನಗಳ ಕಾಲ ಭಾರತಕ್ಕೆ ತೊಂದರೆ ಆಗಬಹುದು. ಆದರೆ ಲಾಂಗ್ ಟರ್ಮ್ನಲ್ಲಿ ಭಾರತಕ್ಕೆ ಯಾವುದೇ ರೀತಿಯ ದೊಡ್ಡ ಸಮಸ್ಯೆಗಳು ಆಗೋದಿಲ್ಲ. ಇದೇ ಕಾರಣಕ್ಕಾಗಿ ಭಾರತ ಅಮೆರಿಕ ಏನೇ ಹೇಳಿದ್ರು ಅವ್ರು ಹೇಳಿದಂತೆ ಕೇಳೋದಕ್ಕೆ ಹೋಗ್ತಾ ಇಲ್ಲ. ಅಮೆರಿಕ ಎಂಥದ್ದೇ ಧಮಕಿ ಹಾಕಿದ್ರು ಭಾರತ ಅದಕ್ಕೆಲ್ಲದಕ್ಕೂ ಉತ್ತರ ಕೊಡ್ತಾ ಇದೆ. ನೀವು ತೆರಿಗೆ ಹಾಕ್ತೀರೋ ಹಾಕಿ, ನಾವು ಕೂಡ ನಿಮ್ಮ ಪ್ರಾಡಕ್ಟ್ಗಳ ಮೇಲೆ ಅಂಥದ್ದೇ ಸುಂಕ ಹೇರಿಕೆ ಮಾಡ್ತೇವೆ. ನೀವು ನಮ್ಮ ಮೇಲೆ ತೆರಿಗೆ ಹಾಕಿದ್ರೆ ನಾವಂತೂ ಸುಮ್ಮನೆ ಕೂರೋದಿಲ್ಲ. ನಮ್ಗೆ ನಷ್ಟ ಮಾಡುವ ಪ್ಲಾನ್ ಅನ್ನ ನೀವು ಹಾಕಿಕೊಂಡಿದ್ರೆ ಅದರ ರಿಟರ್ನ್ ನಿಮ್ಗೂ ಕೂಡ ಸಿಗುತ್ತೆ. ನಿಮ್ಮ ಉತ್ಪನ್ನಗಳ ಮೇಲೆ ನಾವು ತೆರಿಗೆ ಹಾಕಿದ್ರೆ ನಿಮ್ಗೂ ಕೂಡ ನಷ್ಟವಾಗುತ್ತೆ ಅಂತ ಭಾರತ ಹೇಳ್ತಾ ಇದೆ. ಭಾರತ ತನ್ನ ಮೈಂಡ್ ಸೆಟ್ ಅನ್ನ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿಕೊಂಡಿದೆ. ಯಾವುದೇ ಬೆದರಿಕೆಗಳಿಗೆ ಭಾರತ ಬಗ್ಗುತ್ತಿಲ್ಲ. ಇನ್ನು ಸುಂಕ ಸಮರ ಶುರುವಾದ ನಂತರ ಭಾರತದ ಎಕ್ಸ್ಪೋರ್ಟ್ ಮೇಲೆ ದೊಡ್ಡ ಪರಿಣಾಮಗಳು ಆಗಬಹುದು ಅಂತ ತುಂಬಾ ಜನ ಅಂದುಕೊಂಡಿದ್ರು. ಆದ್ರೆ ಏನು ಅಂದುಕೊಂಡಿದ್ರು ಅದರ ಉಲ್ಟಾ ಆಗಿದೆ. ಭಾರತದಿಂದ ಅಮೆರಿಕಾಗೆ ರಫ್ತಾಗುವ ವಸ್ತುಗಳ ಪ್ರಮಾಣದಲ್ಲಿ ಗಣನೀಯವಾಗಿ ಏರಿಕೆಯಾಗಿದೆ. ಆ ಲೆಕ್ಕಾಚಾರಗಳನ್ನ ತೆಗೆದು ನೋಡಿದ್ರೆ ಭಾರತದಿಂದ ಅಮೆರಿಕಾಗೆ ರಫ್ತಾಗುವ ಪ್ರಮಾಣ 23% ಏರಿಕೆಯಾಗಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ಅಮೆರಿಕದಿಂದ ಭಾರತಕ್ಕೆ ಆಮದು ಆಗ್ತಾ ಇದ್ದ ಪ್ರಮಾಣದಲ್ಲಿ ಗಣನೀಯ ಇಳಿಕೆಯಾಗಿದೆ. ಅಮೆರಿಕದಿಂದ ಭಾರತಕ್ಕೆ ಆಗ್ತಾ ಇರುವ ಆಮದು ಪ್ರಮಾಣ 10% ಕುಸಿದಿದೆ. ಅಂದ್ರೆ ಅಮೆರಿಕ ಏನೇ ಧಮಕಿ ಹಾಕಿದ್ರೂ ಭಾರತದ ವ್ಯಾಪಾರಕ್ಕೇನು ತೊಂದರೆ ಆಗಿಲ್ಲ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತಿದೆ. ಮತ್ತೊಂದು ಕಡೆಯಲ್ಲಿ ಅಮೆರಿಕಾದ ವ್ಯಾಪಾರಕ್ಕೆ ಪೆಟ್ಟು ಬಿದ್ದಿರೋದು ಗೊತ್ತಾಗಿದೆ. ಇದೇ ರೀತಿಯಾದರೆ ಭಾರತಕ್ಕಿಂತ ಹೆಚ್ಚು ನಷ್ಟವಾಗೋದು ಅಮೆರಿಕಾಗೆ. ಅದು ಅಂಕಿಅಂಶಗಳಿಂದ ಸಾಬೀತಾಗಿದೆ. ಅದೇ ಧೈರ್ಯದಿಂದ ಭಾರತ ಈಗ ಅಮೆರಿಕಾಗೆ ತಿರುಗೇಟು ಕೊಡ್ತಾ ಇರೋದು. ನಾವು ಹೇಳಿದಂತೆ ಕೇಳಿದ್ರೆ ಮಾತ್ರ ಮಾತುಕತೆ, ನೀವು ಹೇಳಿದ ರೀತಿಯೇ ಎಲ್ಲ ಆಗಬೇಕು ಅಂದ್ರೆ ಮಾತುಕತೆಯೇ ಬೇಡ ಅಂತ ಭಾರತ ಹೇಳಿಬಿಟ್ಟಿದೆ. ಭಾರತದ ಈ ದಿಟ್ಟ ಉತ್ತರಗಳು ಜಾಗತಿಕ ಮಟ್ಟದಲ್ಲಿ ಭಾರತದ ಮೌಲ್ಯವನ್ನ ಏರಿಕೆ ಮಾಡಿದೆ. ಅಮೆರಿಕಾಗೆ ಭಾರತದ ಅವಶ್ಯಕತೆ ಖಂಡಿತವಾಗಿಯೂ ಇದೆ. ಚೀನಾದ ಜೊತೆ ತನ್ನ ಸಂಬಂಧವನ್ನ ದೂರ ಮಾಡ್ತಾ ಇದೆ. ಹೀಗಾಗಿ ಭಾರತ ಅಮೆರಿಕಾಗೆ ಅನಿವಾರ್ಯವಾಗಿದೆ. ಚೀನಾವೂ ಇಲ್ಲದೆ ಭಾರತವೂ ಇಲ್ಲದೆ ಅಮೆರಿಕಾಗೆ ಏನೇನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಭಾರತದ ಡಿಮ್ಯಾಂಡ್ ಅನ್ನ ಅಮೆರಿಕ ಒಪ್ಪಿಕೊಳ್ಳಲೇಬೇಕು. ಮುಂದಿನ ದಿನಗಳಲ್ಲಿ ಟ್ರಂಪ್ ಭಾರತದ ಹಾದಿಗೆ ಬಂದೇ ಬರ್ತಾರೆ. ಅದು ಬಿಟ್ಟು ಕೇವಲ ಧಮಕಿ ಹಾಕ್ತಾನೆ ಇದ್ರೆ ಅದರಿಂದ ಲಾಸ್ ಆಗೋದು ಅಮೆರಿಕಾಗೆ ಬಿಟ್ರೆ ಭಾರತಕ್ಕೇನು ಅಷ್ಟು ದೊಡ್ಡ ಪ್ರಮಾಣದ ನಷ್ಟವಾಗೋದಿಲ್ಲ. ಅದೇನೇ ಇರಲಿ, ಭಾರತದ ಶಕ್ತಿ ಸಾಮರ್ಥ್ಯ ವರ್ಷದಿಂದ ವರ್ಷಕ್ಕೆ ಹೆಚ್ಚಳವಾಗ್ತಾ ಇದೆ. ನಿಜವಾದ ಬಾಸ್ ಯಾರು ಅನ್ನೋದನ್ನ ಭಾರತ ಜಗತ್ತಿಗೆ ತೋರಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಭಾರತ ಹೇಳಿದ್ದಕ್ಕೆ ಟ್ರಂಪ್ ಒಪ್ಪಿಗೆ ಕೊಟ್ಟೆ ಕೊಡ್ತಾರೆ. ಭಾರತದ ಈ ಬದಲಾವಣೆ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.